ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಈ ಸಭೆಗೆ ಆಗಮಿಸಿ ವೇದಿಕೆ ಮೇಲೆ ಆಸೀನಂತ ಗೌರವಾನ್ವಿತ ಅಣ್ಣಾಸಾಬ್ ಜೊಲ್ಲೆ ಅವರೇ, ರಾಜೇಂದ್ರ ಪಾಟೀಲ್ ಅವರೇ, ಅಮರ್ ನಲ್ವಡೆ ಅವರೇ, ಕುನಾಲ್ ಪಾಟೀಲ್ ಅವರೇ, ಜಯಗೌಡ್ ಪಾಟೀಲ್ ಅವರೇ, ಶಶಿರಾಜ್ ಪಾಟೀಲ್ ಅವರೇ, ಈ ವೇದಿಕೆ ಮೇಲೆ ಇದ್ದಂಥ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ವಿದ್ಯುತ್ ಸಹಕಾರಿ ಸಂಘದ ಎಲ್ಲ ಆಡಳಿತ ಮಂಡಳಿ ಸದಸ್ಯರೇ, ಬ ನಮ್ಮ ಹತ್ನೂರಿ ಅವರೇ, ಸಿರ್ಕೊಳ್ಳಿ ಅವರೇ, ಇಲ್ಲಿ ನೆರವೇರಿದಂಥ ಇಡೀ ಕ್ಷೇತ್ರದಿಂದ ಆಗಮಿಸಿದಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹಾಗೂ ಸಹಕಾರಿ ಬಂಧುಗಳು, ಮಾಧ್ಯಮದ ಸ್ನೇಹಿತರು, ತಮಗೆಲ್ಲ ಮತ್ತೊಂದು ಸಲ ಅನಂತ ಅನಂತ ಸ್ವಾಗತ ಬಯಸುತ್ತಾ, ಸೊ ಇವತ್ತು ನಾವು ಹುಕ್ಕೇ ಅಂದ್ರೆ ಸಂಕೇಶ್ವರಕ್ಕೆ ಸಭೆ ಮಾಡ್ತೀವಿ ಅಂದಾಗ, ಯಾಕಂದ್ರೆ ಭಾಳ ಸಮಯ ಕಡಿಮೆ ಕೊಟ್ಟಿದ್ರು ನಾವೆಲ್ಲ ಮುಖಂಡರಿಗೆ. ಎರಡು ಮೂರು ದಿವ್ಸನಾಗ ತಾವು ಸಭೆ ಮಾಡ್ಬೇಕಂದಾಗ ಅವ್ರು ಹೇರು ಇನ್ನೂ ಸ್ವಲ್ಪ ಟೈಮ್ ಕೊಡ್ರಿ, ಎಂಟು ತಾರೀಕು ನಾವು ಸಭೆ ಮಾಡೋಣ ಅಂತಂದ್ರೆ ಅವರು ಬೇಡ, ಯಾಕಂದ್ರೆ ಟೈಮ್ ಇಲ್ಲ ಈಗ ಮಾಡೋಣ ಅಂದದಕ್ಕೆ ನಾವು ಅಣ್ಣಾಸಾಬ್ ಜೊಲ್ಲೆ ಅವರು ಹೇಳಿದ ನಂತರ ಇಷ್ಟೊಂದು ಸಭೆಯಲ್ಲಿ ಇಷ್ಟೊಂದು ಸಂಖ್ಯೆ ಕೂಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಕ್ಕಾಗಿ ವೇದಿಕೆ ಮೇಲಿರೋಂಥ ಎಲ್ಲ ಮುಖಂಡರಿಗೆ ತಮಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು. ಯಾಕಂದ್ರೆ ತಾವೆಲ್ಲರೂ ಬರ್ತಿರಲಿಲ್ಲ ಆಮೇಲೆ ಅನ್ಕೊಂಡಿದ್ದು, ನಾವು ಬರ್ತಿರಲಿಲ್ಲ ಆಮೇಲೆ ಮತ್ತು ಖಾಲಿ ಕುರ್ಚಿಯಾಗ ಭಾಷಣ ಮಾಡಿ ಹೋಗೋದಾಗ್ತೈತೆ ಮತ್ತು ನಾವು ಹಂಗೆ ಅನ್ಕೊಂಡಿದ್ದು. ಅದಕ್ಕೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಇಷ್ಟೊಂದು ಸಂಖ್ಯೆ ಕೂಡಿಸಿದ್ರಿ, ಭಾಳ ಖುಷಿ ಆಯಿತು. ಅದಕ್ಕೆ ನಾವೆಲ್ಲ ಬಂದಿದ್ದ ಉದ್ದೇಶ ಅಂದ್ರೆ ಇಲ್ಲಿ ಬಂದು ಯಾರನ್ನೋ ಟೀಕಾ ಮಾಡಬೇಕು ಅಥವಾ ಯಾರನ್ನ ಬೇಯ್ಬೇಕಂತ ಯಾವ ಉದ್ದೇಶದಿಂದ ನಾವು ಬಂದಿಲ್ಲ, ಮತ್ತು ಯಾರು ನಾವು ಟೀಕಾನೂ ಮಾಡೋದಿಲ್ಲ, ಯಾರನ್ನೂ ಬೇಯ್ದಿಲ್ಲ. ಕೆಲವೊಂದು ಆದಂಥ ಹಿಂದೆ ಆದಂಥ ಘಟನೆನ ತಮ್ಮ ಮುಖಾಂತರ, ಮಾಧ್ಯಮದ ಸ್ನೇಹಿತರ ಮುಖಾಂತರ ಹುಕ್ಕೇರಿ ತಾಲೂಕಿನ ಜನತೆಗೆ ತಿಳಿಸಬೇಕಂತ ಬಂದಿದೆ. ಯಾಕಂದ್ರೆ ನಿಮಗೆ ಹಿಂದಿನ ಕೆಲವೊಂದು ವಿಚಾರ ನಾವು ಹೇಳಲೇಬೇಕಾಗ್ತೈತೆ. ಸುಮಾರು ಎರಡು ಸಾವಿರದ ಹದಿನೈದರಲ್ಲಿ ಡಿ ಸಿ ಸಿ ಬ್ಯಾಂಕಿಗೆ ಚುನಾವಣೆ ನಡೀತಿದೆ. ಆವಾಗ ಮೂರು ಗುಂಪಾಗಿದ್ದು, ಒಂದು ಲಕ್ಷ್ಮಣ್ ಸವದಿ ಅವ್ರದ್ದು, ಒಂದು ಉಮೇಶ್ ಕತ್ತಿ ಅವ್ರದ್ದು, ಒಂದು ಜಾರಕಿಹೊಳಿ ಅವ್ರದ್ದು, ಮೂರು ಗುಂಪಾಗಿ ಚುನಾವಣೆ ನಡೀತವು. ತಾವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ, ತಾವು ನೋಡಿರ್ತೀರಿ. ಚುನಾವಣೆ ನಡೆದಾಗ ಆವಾಗ ಮೂರು ಗುಂಪಾಗಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಜಗಳ ಆಯ್ತು, ಯಾರು ಅಧ್ಯಕ್ಷ ಆಗಬೇಕು, ಯಾರು ಆಗಬೇಕು, ಯಾರು ಅಂತೇಳಿ. ಅದಕ್ಕೆ ನಮ್ಮ ಕಡೆ ಏಳು ಮಂದಿ ಡೈರೆಕ್ಟ್ ಇಟ್ಕೊಂಡು ನಾವು ಕೂತವ್ರಿ, ಎಂಟು ಮಂದಿನೂ ಲಕ್ಷ್ಮಣ್ ಸವದಿಯವ್ರು ಇಟ್ಕೊಂಡ್ರೆ, ಎರಡು ಸೀಟು ಮಾನ್ಯ ರಮೇಶ್ ಕತ್ತಿಯವರು, ಆನಂದ್ ಮಾಮನಿಯವರು, ಅವ್ರು ಇಬ್ಬರು ಎರಡು ಕಡೆ ಉಳಿದ್ರೆ. ಹಿಂಗಾಗಿ ಕೂತು ಅಧ್ಯಕ್ಷರ ದೊಡ್ಡ ಪ್ರಮಾಣ ಜಗಳ ನಡೆದು ಯಾರಾಗಬೇಕಂದಾಗ ಸೊ ನಾವು ಹೇಳಿದ್ದು ಮೊದಲ, ಯಾಕಂದ್ರೆ ಉಮೇಶ್ ಕತ್ತಿ ಅವ್ರು ಇವತ್ತಿಲ್ಲ, ಅವ್ರಿಗೆ ನಾವು ಹೇಳಿದ್ದು ಯಾಕಂದ್ರೆ ನಾವತ್ತಿ ಯಾರು ಅಧ್ಯಕ್ಷ ಅವಲ್ಲ, ಉಪಾಧ್ಯಕ್ಷ ನಮ್ದತಿ, ಅಧ್ಯಕ್ಷ ಅವ್ರು ಆಗೋದು ಬೇಡ, ನಮ್ಮ ಕಡೆ ಯಾರು ಬರ್ತೀರೋ ಅವ್ರನ್ನ ಅಧ್ಯಕ್ಷ ಮಾಡ್ತಂದವ್ರೆ. ಆವಾಗ ಸೊ ರಮೇಶ್ ಕತ್ತಿಯವರು, ಆನಂದ್ ಮಾಮನಿಯವರು ಇಬ್ಬರ ಉಳಿದು ಬಿಟ್ಟರು, ಲಕ್ಷ್ಮಣ್ ಸವದಿಯವರು, ಅಣ್ಣಾ ಸಾಹೇಬ್ ಜೊಲ್ಲೆಯವರು ಎಂಟು ಮಂದಿ ಅವರೊಂದು ಗುಂಪಾಗಿ ಬೇರೆ ಹೋಗಿಬಿಟ್ರು ಅವ್ರೆ. ಏಳು ಮಂದಿ ನಾವು ಸಂಘ ಮಾಡಿದ್ರೆ ನಾವು ಕೂತು ಉಮೇಶ್ ಸಾವ್ಕಾರ ಫೋನ್ ಮಾಡಿದ್ರು, ಏ ಬಾಲಚಂದ್ರ ನಮ್ಮನ್ನೆಲ್ಲ ಕೈ ಕೊಟ್ಟು ಹೋದ್ರ ಅವ್ರಂದ. ಮತ್ತು ನಾ ಮೊದಲೇ ಹೇಳಿನಿಲ್ಲ ಅತ್ತೇನ ಅದಕ್ಕೆ ಹೋದ್ರ ಅಂದ್ಕೂಲೆ ಅದಕ್ಕೆ ನಾವು ಇದು ಏನೂ ಚಿಂತಿಲ್ಲ. ಆಮ್ಯಾಗ ಆನಂದ್ ಮಾಮ್ನಿಯವರು ಸೂಚಕರಾದ ರಮೇಶ್ ಕತ್ತಿ ಅವ್ರಿಗೆ, ಇನ್ನೊಬ್ಬರು ಸೂಚಕರಾಗಿ ಅವ್ರು ಕ್ಯಾಂಡಿಡೇಟ್ ಇರಾಕಿಲ್ಲ. ಇನ್ನೊಬ್ಬರು ಸೂಚಕರು ಯಾರಾದ್ರಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಆದ್ರು ಸೂಚಕರಾದ್ರು ಅವ್ರಿಗೆ. ಸೂಚಕರಾದರು ಆವಾಗ ಅವ್ರಿಗೆ ನಾಮಿನೇಷನ್ ಹಾಕ ಸೂಚಕರಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅವ್ರ ಕೈ ಕೊಟ್ಟು ಆ ಕಡೆ ಹೋಗಿಬಿಟ್ರು ಲಕ್ಷ್ಮಣ್ ಸವದಿ ಅವ್ರ ಕಡೆ, ಇವರು ಆ ಕಡೆ ಹೋಗಿಬಿಟ್ರು. ಆಮ್ಯಾಗ ಅವ್ರ ಕಡೆ ಇಬ್ಬರು ಆದ್ರು ಅವ್ರು. ಅದಕ್ಕೆ ಅವಾಗ ನಾವೆಲ್ಲರೂ ಕೂಡಿ ನಾವು ಹೇದು ಹೋಗೋರಕ ನೀವು ಬರ್ರಿ, ನಾವು ಒಟ್ಟು ಏನಾರು ಮಾಡೋಣತ್ತಿದ್ದು. ಅವ್ರು ಇಬ್ಬರು ಬಂದರು, ನಾವು ಏಳು ಮಂದಿ ಕೂಡಿ ಒಂಬತ್ತು ಮಂದಿ. ಅದು ದೊಡ್ಡ ಪ್ರಮಾಣದಾಗ ಇಲ್ಲಿ ಅಂದ್ರೆ ವೋಟಿಂಗ್ ಆಯ್ತು, ಯಾರು ಗೆಲ್ತಾರೆ ಯಾರು ಒಟ್ಟ ಗೊತ್ತಾಯ್ತು. ಯಾಕಂದ್ರೆ ಒಂದೇ ಹೋಟ್ ಮ್ಯಾಗ ಫರ್ಕ್ ಇತ್ತು. ಅಂದ್ರೆ ಮತದಾನ ಆಯಿತು, ವೋಟಿಂಗ್ ನಡೀತದೆ. ನಡೆದ ನಂತರ ಲಕ್ಷ್ಮಣ್ ಸವದಿವ್ರಿಗೆ ಎಂಟು ಓಟ್ ಬಿದ್ದು, ರಮೇಶ್ ಕತ್ತಿಯವ್ರಿಗೆ ಒಂಬತ್ತು ಓಟ್ ಬಿದ್ದು, ಒಂದು ಹೋಟ್ಲಿಗೆ ಗೆದ್ರೆ. ಆವಾಗ ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೆ ಒಂಬತ್ತು ವರ್ಷದೊಳಗೆ ರಮೇಶ್ ಕತ್ತಿಯವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡೋಕೆ ನಾವೆಲ್ಲ ಸಹಕಾರ ಕೊಟ್ಟಿದ್ದು. ಎಲ್ಲ ಸಹಕಾರ ಕೊಟ್ಟು ನೀವು ಚಲೋ ಹಂಗೆ ಬ್ಯಾಂಕ್ ನಡೆಸ್ಬೈರ ಅಂತೇಳಿ. ಅದಕ್ಕೆ ಈ ವಿಷಯ ಯಾಕೆ ಹೇಳತ್ತನಂದ್ರೆ, ಒಂಬತ್ತು ವರ್ಷ ಸಹಕಾರ ಕೊಟ್ಟಾಗೂ ಜಾರಕಿಹೊಳಿ ಚಲೋ, ಅವ್ರಿಗೆ ವಿರೋಧ ಮಾಡಿದಾಗ ಜಾರಕಿಹೊಳಿ ಕೆಟ್ಟ, ಹೊರಗಿನವ್ರು ಅನ್ನೋದು. ಈಗ ನಾವು ಹೊರಗಿನವ್ರ, ಆವಾಗ ಒಳಗಿನವ್ರ. ಒಂಬತ್ತು ವರ್ಷ ನಾವೆಲ್ಲರೂ ಒಳಗಿನವ್ರು ಅಂದ್ರೆ ಅವಾಗ ಒಂಬತ್ತು ವರ್ಷ ಅಗದಿ ಬಾಲಚಂದ್ರ ಚಲೋ, ರಮೇಶ್ ಚಲೋ, ಸತೀಶ್ ಸಾವ್ಕಾರ್ ಚಲೋ, ಅವಾಗ ಹಂಗಂದ್ರು. ಈಗ ನಾವು ಸ್ವಲ್ಪ ಅವ್ರಿಗೆ ವಿರೋಧ ಆತಂದ್ರೆ ನಮ್ಮನ್ನು ಬೇಕೋತ್ ಹೋಗ್ತಾರೆ. ಅಂದ್ರೆ ಇದನ್ನ ಏನು ಮಾಡೋಕೆ ನೀವು ಹುಕ್ಕೇರಿ ತಾಲೂಕು ಜನ ನೀವೇ ನಿರ್ಧಾರ ಮಾಡ್ಬೇಕಂಗೆ ನಾವು ಹೊರಗಿನವರು ಒಳಗಿನವರು ಅಥವಾ ಎಲ್ಲರ ಜೊತೆ ಇರೋರು ಅನ್ನೋದನ್ನ ತಾವು ನಿರ್ಧಾರ ಮಾಡ್ಬೇಕಂತೇಳಿ ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ನಿ ಈ ವಿಷಯ ಹೇಳಕ್ಕೆ ಬಂದಿದ್ದನ್ನು. ಯಾಕಂದ್ರೆ ಅಂದ್ರೆ ನಿಮ್ಮ ತಾಲೂಕು ಜನತೆಗೂ ಗೊತ್ತಾಗಬೇಕು, ನಾವೆಲ್ಲ ಸಹಕಾರ ಕೊಟ್ಟು ಅವ್ರಿಗೆ ಇಷ್ಟೊಂದು ಶಕ್ತಿಶಾಲಿ ತುಂಬಿಸಿ ಅವತ್ತು ಅಕಸ್ಮಾತ್ ರಮೇಶ್ ಕತ್ತಿ ಅವರು ಅಧ್ಯಕ್ಷ ಆಗ್ತಾರೆ ಅಂದ್ರೆ ಇವತ್ತಿನ ತನಕ ಆಗ್ತಾರೆ ಲಕ್ಷ್ಮಣ್ ಸವದಿ ಅವರೇ ಅಧ್ಯಕ್ಷ ಆಗಿರ್ತಾರೆ, ಹತ್ತು ವರ್ಷ ಅವರೇ ಇರ್ತಿದ್ರು. ನಾವು ಆದರೂ ಅವ್ರನ್ನೇ ಮಾಡೋನು ಉಮೇಶ್ ಸಾವ್ಕಾರ ಹೇಳಿದ್ದಕ್ಕಂತೇಳಿ ನಾವು ಇಷ್ಟೆಲ್ಲ ಪ್ರಾಮಾಣಿಕ ಮಾಡಿ ಎಲ್ಲ ಕೆಲಸ ಮಾಡಿದ್ರು. ಅವರೆಲ್ಲ ಕೆಲವೊಂದು ಸಲ ತಪ್ಪುಗಳಾದ ಕೇಸ್ ಹಿಂಗೆಲ್ಲ ಆ ಕೇಸ್ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಕ್ಕೆ ನಾವೆಲ್ಲರೂ ಡಿ ಸಿ ಸಿ ಬ್ಯಾಂಕ್ ವಿಚಾರ ನಿಮ್ಮ ಗಮನಕ್ಕೆ ಇರಲಿ, ನಾವು ಏನೇನು ಮಾಡಿದ್ವಿ ಅಂತ ಹೇಳಕ್ಕೆ ಮಾಡಿದ್ವಿ. ಅದಕ್ಕೆ ನಾವೆಲ್ಲ ಅಂದರೆ ಜನ ಏನು ಮಾಡ್ತಾರೆ ರಾಜಕಾರಣದಾಗ, ನಾವು ಅವ್ರ ಜೊತೆ ಚಲೋ ಇದ್ದಾಗ ಚಲೋ ಅಂತಾರೆ, ನಾವೇನಾದ್ರು ವಿರೋಧ ಆದಾಗ ಬೇಕೋತ ಹೋಗ್ತಾರೆ. ಅದು ರಾಜಕೀಯ ವ್ಯವಸ್ಥೆ ಹಂಗೈತಿ. ಅದಕ್ಕೆ ಇದೆಲ್ಲ ತಮ್ಮ ಗಮನಕ್ಕೆ ಇರಲಿ ಅಂತೇಳಿ ತಮ್ಮ ಈ ವಿಷಯನ ಹತ್ತು ವರ್ಷ ಇದ್ದಂಥ ವಿಷಯನ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ನಾವು ಹುಕ್ಕೇರಿ ಅಥವಾ ಸಂಕೇಶ್ವರ ಭಾಗದ ಬಂದು ಭಾಷಣ ಮಾಡಿ ಚುನಾವಣೆ ಯಾಕೆ ಮಾಡ್ತಾಯಿದ್ವಿ, ಯಾಕೆ ಬಂದು ಅಂದರೆ ತಮಗೆಲ್ಲ ಗೊತ್ತಿರ್ಬೋದು. ಈ ವಿದ್ಯುತ್ ಸಹಕಾರಿ ಸಂಘದ ಯಾಕಂದ್ರೆ ಸುಮಾರು ಆರು ಜನ ಡೈರೆಕ್ಟ್ರ್ ಎಲ್ಲರೂ ಕುಂತಾರೆ, ಜಯಗೌಡರು, ಶಶಿರಾಜ್ ಪಾಟೀಲ್ ಅವರು ಎಲ್ಲರೂ ಕೂತಾರೆ. ಈ ಆರು ಜನ ಅವ್ರು ಬ್ಯಾಡ ಅಂತೇಳಿ ನಮ್ಮ ಕಡೆ ಬಂದ್ರೆ, ನಾವು ನಿಮ್ಮ ನಿಮಗೆ ಯಾರಿಗೂ ಬಾ ಅಂತೇಳಿ ಯಾರನ್ನೂ ಕರೆದಿಲ್ಲ. ಇಲ್ಲಪ್ಪ ಅವ್ರ ಜೊತೆ ನಮ್ಗೆ ಹೊಂದಾಣಿಕೆ ಆಗೋಲ್ಲ, ಅವರ ನಮ್ಮ ಕಡೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಬಂದ್ರು. ಅವರು ಬಂದ ನಂತರ ಮತ್ತು ಅವ್ರು ಬಂದ್ರ ಅಂದ್ಕೂಲೆ ಮತ್ತೆಲ್ಲ ಒಳ್ಳೇದು ಮಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಕೇಳಿದ್ರು, ಆಯಿತು ಒಳ್ಳೇದಾಗುವಂಗಿತ್ತಂದ್ರೆ ಎಲ್ಲರೂ ಕೂಡ ಎಮ್ಕನ್ ಮಾಡ್ಯವ್ರು ಐದು ಮಂದಿ ಅದಾರು, ಇವರೆಲ್ಲ ಸೇರಿ ನೀವು ಮಾಡ್ರಿ ಅಂತಂದರು. ಎಲ್ಲ ಕೂಡಿಕೆ ಜಯಗೌಡರನ್ನ ಅಧ್ಯಕ್ಷ ಮಾಡಿದ್ವು ಮಾಡಿದೆವು. ಅದಕ್ಕೆ ಈಗ ನಾವು ಯಾಕೆ ಇಲ್ಲಿ ಬಂದು ಇದನ್ನು ಗಟ್ಟಿಯಾಗಿ ಚುನಾವಣೆ ಮಾಡತ್ತಂದ್ರೆ, ಈ ಆರು ಜನ ನಮ್ಮ ನಂಬಿ ಬಂದಾರ. ನಾವು ಅಕಸ್ಮಾತ್ ಇವ್ರನ್ನ ಕೈ ಬಿಟ್ಟು ಮೋಸ ಮಾಡಿದ್ರೆ ದೇವರನ್ನು ಮೆಚ್ಚೋದಿಲ್ಲ ನಮಗೆ. ಅದಕ್ಕೆ ದೇವರು ಮೆಚ್ಚೋದಿಲ್ಲ. ಯಾಕಂದ್ರೆ ನೋಡಪ್ಪ, ಕೆಲಸ ಇದ್ದಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಜಾರಕಿಹೊಳಿ ಅವರು ಇವ್ರನ್ನ ಉಪಯೋಗ ಮಾಡ್ಕೊಂಡ್ರು, ಆಮೇಲೆ ಕೈ ಬಿಟ್ರತ್ತೇಳಿ. ಇವತ್ತು ನಮ್ಮದು ಬೇಕಾದಾದರೂ ಇವ್ರು ಆರು ಮಂದಿಗೆ ನಮ್ದು ಆ ಗುಂಪಿನಾಗ ಇವರೇ ಕ್ಯಾಂಡಿಡೇಟ್ ಆಗವ್ರೆ, ಇನ್ನು ಐದು ಮಂದಿ ಉಳ್ದವ್ರು ಹೊಸ ಕ್ಯಾಂಡಿಡೇಟ್ ಮಾಡ್ತೀವಿ. ದಯಮಾಡಿ ಅವರಿಗೆಲ್ಲ ನೀವು ಸಹಕಾರ ಕೊಡ್ಬೇಕಂತ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಈಗ ನಾವು ಇವ್ರ ಸಂಬಂಧ ನಾವು ಚುನಾವಣೆ ಮಾಡೋರು, ಯಾಕಂದ್ರೆ ನಂಬಿ ಬಂದಂಥವ್ನು ಯಾರನ್ನೂ ಮೋಸ ಮಾಡಬಾರ್ದು, ಕೈ ಬಿಡಬಾರ್ದು. ಅದಕ್ಕೆ ಯಾಕಂದ್ರೆ ಈಗಿನ ರಾಜಕಾರಣದೊಳಗೆ ಮುಂಜಾನೆ ಒಂದು ಮಾತಾಡ್ತಾರೆ, ಸಂಜೆಗೊಂದು ಹಂಗಾಗಬಾರ್ದು. ಇವ್ರು ಯಾಕಂದ್ರೆ ನಾಳೆ ಶಾಶ್ವತ ಪಾಪ ನಮ್ಮ ನಂಬಿ ಬಂದಿದ್ದಕ್ಕೆ ಇವ್ರಿಗೋಸ್ಕರ ಇವ್ರು ಆರು ಮಂದಿ ಎಮ್ಕನ್ ಮಾಡೋರೈತೆ, ಅವ್ರು ಆರಾಮಾಗಿರ್ತಾರೆ, ಅವ್ರು ಉಸ್ತುವಾರಿ ಮಂತ್ರಿ ಅವ್ರು ಅದಾರು, ಅವ್ರು ಎಲೆಕ್ಷನ್ ಮಾಡೇ ಮಾಡ್ತಾರೆ ಅವ್ರು. ಅದಕ್ಕೆ ಹುಕ್ಕೇರಿ ಭಾಗದಾಗ ಅದಕ್ಕೆ ಇವ್ರು ನಾವು ಕೈ ಬಿಡಂಗಿಲ್ಲ, ಇವ್ರಿಗೋಸ್ಕರ ಚುನಾವಣೆ ಮಾಡ್ತಾರೆ. ಅದು ಏನು ಬೇಕಾದ ನಮ್ಗೆ ತ್ರಾಸಾದರೂ ನಾವು ಚುನಾವಣೆ ಮಾಡಬೇಕು, ಅನಿವಾರ್ಯತೆ ಇದೆ, ನಾವು ಮಾಡ್ತೀವಿ. ಅದಕ್ಕೆ ಇದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತೀವಿ. ಯಾರು ವಿರುದ್ಧ ಮಾಡಬೇಕು ಅಥವಾ ಯಾರಿಗೆ ನಾವು ಯಾರ ವಿರುದ್ಧ ಅಂತ ಮಾಡತ್ತಿಲ್ಲ, ನಮ್ಮ ನಂಬಿದ ಬಂದಂಥ ಜನಕ್ಕೆ ನಾವು ಕೈ ಬಿಡಬಾರ್ದು. ಮತ್ತು ಹುಕ್ಕೇರಿ ಭಾಗದಲ್ಲಿರುವಂಥ ಇಡೀ ಹುಕ್ಕೇರಿ ಭಾಗ ಮತ್ತು ಯಮಕನಮರಡಿ ಕ್ಷೇತ್ರದಲ್ಲಿರುವಂಥ ರೈತರಿಗೆ ವಿದ್ಯುತ್ ಸಹಕಾರಿ ಸಂಘದಿಂದ ಮುಂದಿನ ದಿನಮಾನದಲ್ಲಿ ಇನ್ನೂ ಒಳ್ಳೆಯದಾಗಬೇಕು. ನೀವು ಅವರಿಗೆಲ್ಲ ಮೂವತ್ತು ವರ್ಷ ಅಧಿಕಾರ ಕೊಟ್ಟಿದ್ದೀರಿ, ನಮಗೊಂದು ಐದು ವರ್ಷ ಮಾಡಕ್ಕೆ ಕೊಡ್ರಿ, ನಮಗೂ ಅಣ್ಣಾ ಸಾಹೇಬ್ ಜೊಲ್ಲೆಗೂ ಸತೀಶ್ ಜಾರಕಿಹೊಳಿ ಐದು ವರ್ಷ ನಮಗೂ ಒಂದು ಸಲ ಆಡಳಿತ ನಡ್ಸಕ್ಕೆ ಕೊಡ್ರಿ, ನಾವು ಅವ್ರ ಚಲೋ ಚಲೋ ಕೆಲಸ ಮಾಡಿ ತೋರಿಸ್ತೀವಿ. ಅಕಸ್ಮಾತ್ ಮಾಡೋದಿಲ್ಲ ಅಂದ್ರೆ ನಮ್ಮನ್ನು ಬದಲೇ ಬದಲಾವಣೆ ಮಾಡುವಂಥ ಶಕ್ತಿ ದೇವ್ರು ನಿಮಗೆ ಕೊಡ್ತಾನೆ, ನೀವು ಬೇಕಾದಾಗ ಬದಲಾವಣೆ ಮಾಡೋದು. ಅದಕ್ಕೆ ಈ ಎಲ್ಲ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾಯಿದ್ದೇವೆ, ಅದನ್ನು ಬಿಟ್ಟು ನಮ್ಮ ಬೇರೆ ಯಾವುದೂ ಉದ್ದೇಶ ಇಲ್ಲ. ಅದಕ್ಕೆ ಇದೇ ಅಣ್ಣಾ ಸಾಹೇಬ್ ಜೊಲ್ಲೆ ಸಂಘ ಈ ನಮ್ಮ ಹುಕ್ಕೇರಿ ತಾಲೂಕು ವಿದ್ಯುತ್ ಸಹಕಾರ ಸಂಘ ನಮ್ಮಂದ್ರೆ ಚುನಾವಣೆ ಪ್ಯಾನೆಲ್ ಹೆಸರು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರ ಮೇಲೆ ನಾವು ಚುನಾವಣೆ ಮಾಡೋರು. ಆ ಸಹಕಾರಿ ಪ್ಯಾನಲ್ಲು ಅದ್ರೊಳಗೆ ನಮ್ಮ ಬಿ ಜೆ ಪಿ ಅವ್ರು ಇರ್ತಾರೆ, ಕಾಂಗ್ರೆಸ್ ಅವ್ರು ಇರ್ತಾರೆ, ಜೆ ಡಿ ಎಸ್ ಇರ್ತಾರೆ, ಎಮ್ ಇ ಎಸ್ ಇರ್ತಾರೆ, ಎಲ್ಲರನ್ನೂ ತೊಗೊಂಡಿದ್ದಕ್ಕೆ. ಯಾಕಂದ್ರೆ ಸಹಕಾರ ಅಂದರೆ ಪಕ್ಷ ಇಲ್ಲ, ಜಾತಿ ಇಲ್ಲ, ಎಲ್ಲರನ್ನೂ ಜಾತ್ಯತೀತವಾಗಿ ಕರ್ಕೊಂಡೋಗಿ ಈ ಚುನಾವಣೆ ಗಟ್ಟಿಯಾಗಿ ಈ ಚುನಾವಣೆ ಮಾಡ್ತೀವಿ. ದಯಮಾಡಿ ಇದೊಂದು ಅವಕಾಶ ಕೊಡಬೇಕಾದ್ರೆ ತಮ್ಮಲ್ಲಿ ವಿನಂತಿ ಮಾಡ್ಕೋಬೇಕಾದ್ರೆ ನಾವು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇವತ್ತು ಸಂಕೇಶ್ವರ ಬಂದು ತಮ್ಮ ಜೊತೆ ನಾವು ಮಾತಾಡ್ತಾಯಿದ್ವಿ. ಯಾಕಂದ್ರೆ ನಮ್ಗೆ ಯಾಕಂದ್ರೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ನನಗೆ ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಎಲ್ಲ ಬೇರೆ ಬೇರೆ ಪಕ್ಷದವರು ಎಲ್ಲ ಸಹಕಾರ ಸಂಘ ನೀವು ಎಲ್ಲ ಇಷ್ಟು ಸಂಖ್ಯೆಯಲ್ಲಿ ದೊಡ್ಡ ಬಂದಿದ್ರಿ ಅಂದ್ರೆ ನಮಗೆ ಭಾಳ ಖುಷಿ ಆಯಿತು. ಅದಕ್ಕೆ ನಾವು ಯಾಕಂದ್ರೆ ಈ ಮುಂದಿನ ದಿನಮಾನದಲ್ಲಿ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳ್ಕೊಂಡು ಅಣ್ಣಾ ಸಾಹೇಬ್ ಜೊಲ್ಲೆ ನಾವು ನಮ್ಮ ಚಿಕ್ಕೋಡಿ ಮತ್ತು ಸಂಕೇಶ್ವರ ಭಾಗದ ಎಲ್ಲ ಮುಖಂಡರು ಸೇರ್ಕೊಂಡು ಎಲ್ಲಿ ಮುನ್ನೋಳಿಗೋ ಸಂಕೇಶ್ವರಿಗೋ ಹುಕ್ಕೇರಿಗೋ ಎಲ್ಲಿ ಹೇಳ್ತಾರೆ ಒಂದು ಆಗಸ್ಟ್ ಹದಿನೈದರೊಳಗೆ ಸಾಧ್ಯ ದೊಡ್ಡ ಪ್ರಮಾಣದಲ್ಲಿ ಒಂದು ಹತ್ತು ಸಾವಿರ ಸಂಖ್ಯೆ ಕೂಡಿ ಬೃಹತ್ ಒಂದು ರ್ಯಾಲಿ ಮಾಡ್ಬೇಕಂತ ಒಂದು ವಿಚಾರ ಇಟ್ಕೊಂಡಿವಿ. ಅದಕ್ಕೂ ಎಲ್ಲರೂ ಸಹ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡಿ ಅಂದ್ರೆ ನಾವು ಶುರು ಮಾಡಿದ್ವಿ. ಇವತ್ತಿಂದ ನಮ್ಮ ಅಂದರೆ ವಿದ್ಯುತ್ ಸಹಕಾರದ ಚುನಾವಣೆ ಪ್ರಚಾರ ಇವತ್ತಿಂದ ಪ್ರಾರಂಭ ರೀ. ತಾವೆಲ್ಲ ಓಟ್ ಕೇಳಕ್ಕೆ ಹೋಗ್ಬೇಕು ಈಗ, ಯಾಕಂದ್ರೆ ತಾವೆಲ್ಲರೂ ಅದಕ್ಕೆ ಪ್ರಚಾರ ಇವತ್ತಿಂದ ನಾವು ಪ್ರಾರಂಭ ಮಾಡ್ತೀವಿ. ಓಟ್ ಕೇಳೋಕಂದ್ರೆ ಸ್ಟಾರ್ಟ್ ಮಾಡ್ತೀವಿ. ದೊಡ್ಡ ಪ್ರಮಾಣದಲ್ಲಿ ಇನ್ನೊಂದು ಸಲ ಸೇರಿ ಎಲ್ಲರಿಗೂ ಒಂದು ದೊಡ್ಡ ಸಭೆ ಮಾಡ್ತೀವಿ. ಇದ್ರ ಜೊತೆಗೆ ವಿದ್ಯುತ್ ಸಹಕಾರಿ ಹೆಂಗೈತೆ ಸುಮಾರು ಹೆಚ್ಚು ಕಮ್ಮಿ ಎಂಬತ್ತು ತೊಂಬತ್ತು ಸಾವಿರ ಮತದಾರ ಅದಾರ ಅದಕ್ಕೆ. ಯಾಕಂದ್ರೆ ತಾವೆಲ್ಲ ಸಾರ್ವಜನಿಕ ಎಲ್ಲರೂ ಅದಕ್ಕೆ ಮತದಾರ ಅದಾರೆ. ಆದರೆ ಈಗ ನಮಗೊಂದು ಮಾಹಿತಿ ಬಂದೈತಿ, ಎಷ್ಟು ಕರುಣೆ ಎಷ್ಟು ಗೊತ್ತು ಸುಳ್ಳಿಲ್ಲ, ಆದರೆ ಹಿಂದಿನ ಆಡಳಿತ ಮಂಡಳಿ ಅಲ್ಲಿ ಅಧಿಕಾರಿಗಳನ್ನ ಹಿಡ್ಕೊಂಡು ಬರೀ ಹದಿನಾರು ನೂರು ಮಂದಿಗೆ ಅಷ್ಟೇ ವೋಟಿಂಗ್ ಪವರ್ ಬರೋಂಗೇನೋ ಮಾಡ್ಕೊಂಡಾರತ್ತ. ಬರೀ ಹದಿನಾರು ನೂರು ಮಂದಿ ಉಳ್ದವ್ರನ್ನೆಲ್ಲ ಅಂದ್ರೆ ನೀವು ಜನರಲ್ ಬಾಡಿಗೆ ಬಂದಿಲ್ಲ, ಕಟ್ಬಾಕಿ ಆಗಿದ್ರಿ ಅಂತೇಳಿ ಹಿಂಗೆ ಎಲ್ಲರನ್ನೂ ತೆಗೆದು ಹೊರಗೆ ಹಾಕಿದರು. ಬರೀ ಹದಿನಾರು ಮಂದಿ ಅಂದ್ರೆ ಅವ್ರು ಅಷ್ಟೇ ವೋಟ್ ಹಾಕ್ಬೇಕು, ಅವರೇ ಗೆದ್ದು ಬರ್ಬೇಕಂತ ಹಿಂಗೇನೋ ಮಾಡ್ಕೊಂಡ ಸುದ್ದಿ ಇದೆ. ಅದಕ್ಕೆ ನಾವೆಲ್ಲರೂ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಮುಖಾಂತರ ಸರ್ಕಾರದಿಂದ ಹೋಗಿ ಒತ್ತಡ ಮಾಡಿ ಎಷ್ಟು ವೋಟ್ ಅದಾವಲ್ಲ ಎಲ್ಲ ವೋಟಿಂಗ್ ಪವರ್ ತರಕ್ಕೆ ಪ್ರಯತ್ನ ಮಾಡ್ತೇವೆ ಸರ್ಕಾರದಿಂದ. ಅಂದ್ರೆ ಐವತ್ತು ಸಾವಿರ ಆಗ್ಬೋದು, ಅರವತ್ತು ಸಾವಿರ ಆಗ್ಬೋದು, ಎಪ್ಪತ್ತು ಸಾವಿರ ಆಗ್ಬೋದು, ಎಲ್ಲರನ್ನೂ ತಂದು ಮತದಾನ ಅಂದ್ರೆ ಮಾಡಿಸೋಂಥ ವ್ಯವಸ್ಥೆ ಮಾಡ್ತೇವೆ. ಇದ್ರ ಜೊತೆ ಅಧಿಕಾರಿಗಳು ಇನ್ನೊಂದು ತಪ್ಪು ಮಾಡಿದ್ದಾರೆ. ಯಾಕಂದ್ರೆ ಸುಮಾರು ರಾಜೀವ್ ಗಾಂಧಿ ಒಂದು ಯಾವುದೋ ಸ್ಕೀಮಲ್ಲಿ ಈ ಅಂದ್ರೆ ಚಿಕ್ಕು ಅಂದ್ರೆ ಹುಕ್ಕೇರಿ ಸಂಕೇಶ್ವರ ಭಾಗಕ್ಕೆ ಯಾಕಂದ್ರೆ ಹನ್ನೆರಡರಿಂದ ಹದಿನೈದು ಸಾವಿರ ಕನೆಕ್ಷನ್ ಕೊಟ್ಟಿದ್ದಾರೆ ಅವರು. ಹದಿನೈದು ಸಾವಿರ ಕನೆಕ್ಷನ್ ಕೊಟ್ಟರು ಅವ್ರು ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ ಅವರು. ಯಾಕಂದ್ರೆ ಮೆಂಬರ್ ಒಂದು ಸಲ ನಿಮಗೆ ವಿದ್ಯುತ್ ಪವರ್ ಕನೆಕ್ಷನ್ ಕೊಟ್ಟರೆ ನೀವು ಅದು ಆ ಸಂಸ್ಥೆಗೆ ಮೆಂಬರ್ ಆದಂಗೆ ಹದಿನೈದು ಸಾವಿರ ಮಂದಿಗೆ ಮೆಂಬರ್ ಮಾಡಿಲ್ಲ ಅವ್ರು. ಯಾಕಂದ್ರೆ ಅದನ್ನ ಏನು ಹೇಳಿದ್ರೆ ನೂರು ರೂಪಾಯಿ ಕಟ್ಟಿಲ್ಲ, ಅದಕ್ಕೆ ಅವ್ರು ಅದಕ್ಕೆ ನಾವು ಮಾಡಿಲ್ಲ ಅಂತೇಳಿ. ಯಾಕಂದ್ರೆ ಅದನ್ನು ಮುಚ್ಚಿಟ್ಟಾರ ಅವ್ರು. ಯಾಕಂದ್ರೆ ಅಧಿಕಾರಿಗಳು ಎಲ್ಲರೂ ಕೂಡಿ ಅದಕ್ಕೆ ಅಧಿಕಾರಿಗಳಿಗೆ ವೇದಿಕೆ ಮುಖ ಅಕಸ್ಮಾತ್ ಅವ್ರು ಹಂಗೆ ಮಾಡಿದ್ರೆ ಭಾಳ ತಪ್ಪಾಗ್ತೈತಿ, ಅವ್ರಿಗೆ ಶಿಕ್ಷೆ ಆಗುವಂತ ಇರ್ತೈತಿ. ಅದಕ್ಕೆ ಹದಿನೈದು ಸಾವಿರ ಓಟ್ ಏನು ಉಳಿದವಲ್ಲಾರ ಅವನು ಹೋಟನ್ನು ತರೋ ಪ್ರಯತ್ನ ಮಾಡ್ತೀವಿ. ಸರ್ಕಾರ ತರ್ತೀವಿ, ಸರ್ಕಾರ ಕೊಡೋದಿಲ್ಲ ಹೈಕೋರ್ಟ್ಗೆ ಹೋಗಿ ಕೇಸ್ ಅವ್ರ ಹೋಟಿಂಗ್ ಬರೋ ತನಕ ಬೇಕಾದ್ರೆ ಹೆಂಗಾರ ಮಾಡಿ ಅನ್ನ ಸಾಬ್ ಇಲೆಕ್ಷನ್ ಮುಂದೆ ಹಾಕ್ಸಿಬಿಡೋಣ. ಯಾಕಂದ್ರೆ ಅವ್ರ ಹೋಟಿಂಗ್ ಬಂದಾಗನೇ ಎಲೆಕ್ಷನ್ ಮಾಡಿಸ್ಬಿಡ್ತಾರೆ ಆ ಹದಿನೈದು ಸಾವಿರ ಮಂದಿ. ಯಾಕಂದ್ರೆ ವಿದ್ಯುತ್, ಯಾಕಂದ್ರೆ ಅವ್ರು ಯಾರೂ ಮತದಾನದಿಂದ ವಂಚಿತರಾಗಬಾರ್ದು. ಯಾಕಂದ್ರೆ ಈ ದೇಶದ ನಮಗೆ ಸಂವಿಧಾನ ಹಕ್ಕು ಕೊಟ್ಟಿದೆ, ಮತದಾನ ಅಂದ್ರೆ ದೊಡ್ಡ ನಮಗೆ ಹಕ್ಕದ, ಅದು ವಂಚಿತ ಆಗಬಾರ್ದು. ಅವರು ಹದಿನೈದು ಸಾವಿರ ಓಟ್ ಬರ್ತಕ ನಾವು ಕೋರ್ಟು ಸರ್ಕಾರದ ಅದನ್ನು ಫೈಟ್ ಮಾಡಿ ಹೆಂಗೋ ಮಾಡಿ ಅವರು ಎಲ್ಲ ಓಟನ್ನು ನಾವು ತರ್ತೀವಿ. ಅದಕ್ಕೆ ತಾವೆಲ್ಲ ಈ ಪ್ಯಾನೆಲ್ ನಾವೆಲ್ಲ ಕೂಡಿ ಎಲ್ಲರೂ ಇದ್ರೊಳಗೆ ಎಲ್ಲರೂ ಅಂದರೆ ನಾ ಏನಿಲ್ಲ ಸಹಕಾರ ಪ್ಯಾನೆಲ್ಲ ಪಕ್ಷಾತೀತ ಅಂದ್ರೆ ಹೊರಗಿಟ್ಟ ಕೇಸ್ ನಾವೆಲ್ಲರೂ ಇದನ್ನು ಮಾಡ್ತೀವಿ. ದಯಮಾಡಿ ತಾವೆಲ್ಲರೂ ಈ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಬೇಕು. ಮತ್ತು ಎಲ್ಲರೂ ನಾವು ತಾವು ಗಟ್ಟಿಯಾಗ್ರಿ. ಯಾಕಂದ್ರೆ ಚುನಾವಣೆ ಯಾಕಂದ್ರೆ ನಾವು ಯಾಕಂದ್ರೆ ಇದೇ ಏನಿಲ್ಲ ರೀ, ನಾವು ಹೊರಗಿನವರಲ್ಲ. ಯಾಕಂದ್ರೆ ಎಲ್ಲರಿಗೂ ಹಕ್ಕಿರ್ತೈತಿ. ಯಾಕಂದ್ರೆ ಈಗ ನಾವು ಇವತ್ತು ಸಂಕೇಶ್ವರ ಹುಕ್ಕೇರಿಯಾಗ ಬಂದು ಇಲ್ಲಿ ಭಾಷಣ ಮಾಡ್ತೇವೆ, ಅವರು ನಮ್ಮ ಕ್ಷೇತ್ರದಾಗ ಬಂದು ಭಾಷಣ ಮಾಡ್ಬೋದು. ನಾವು ಯಾರೂ ಕೇಳಕ್ಕೆ ಅವ್ರಿಗೆ ಪ್ರಶ್ನೆ ಮಾಡೋಕೆ ಹಕ್ಕು ಇರೋದಿಲ್ಲ. ಇಡೀ ಭಾರತ ದೇಶ ಅದು ಸ್ವತಂತ್ರ ಇರ್ತೈತಿ, ಅವರು ಬಂದು ನಮ್ಮಲ್ಲಿ ಭಾಷಣ ಮಾಡ್ಬೋದು, ನಮ್ಮ ವಿರುದ್ಧ ಪ್ರಚಾರ ಮಾಡ್ಬೋದು, ಅದು ಅವ್ರ ಹಕ್ಕದ. ನೀವು ಅಲ್ಯಾಕೆ ಬರ್ತೈತಿ ಯಾರೂ ಇರೋದಿಲ್ಲ. ಅವ್ರು ಅಕಸ್ಮಾತ್ ನಮ್ಮಲ್ಲಿ ಬರ್ತಿದ್ರಂದ್ರೆ ನಾವು ಒಬ್ರಿಗೂ ಫೋನ್ ಮಾಡಿ ಹೋಗಬೇಡ ಅನ್ನೋದಿಲ್ಲ, ಯಾರು ಹೋಗ್ತೀರಿ ಹೋಗ್ರಿ ಅಂತ ಹೇಳಿದ್ ನಾ. ಹೆಂಗಂದ್ರೆ ಅವ್ರು ಹೆಂಗೆ ವಾಟ್ಸಪ್ಪಲ್ಲ ಬಿಡತ್ತಾರಲ್ಲ, ಒಟ್ಟೆ ಬಿಡೋದಿಲ್ಲ. ಯಾರು ಬರ್ತಿದ್ರೆ ಹೋಗ್ರಪ್ಪ ಅಂತ. ಅದಕ್ಕೆ ಯಾರನ್ನೂ ಮಂದಿನ ತಡಿಬಾರ್ದು ನಾವು. ಯಾಕಂದ್ರೆ ಅವ್ರ ಪ್ರೀತಿ ವಿಶ್ವಾಸ ಎಲ್ಲಿರ್ತೈತೆ ಅಲ್ಲಿ ಹೋಗ್ತಿರ್ತಾರೋ. ಅದಕ್ಕೆ ತಾವೆಲ್ಲರೂ ಈ ಚುನಾವಣೆ ಭಾಳ ಗಟ್ಟಿಯಾಗಿ ಮಾಡ್ತೀವಿ. ಅದಕ್ಕೆ ಯಾಕಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಅಂದ್ರೆ ಭಾಳ ಟೈಮ್ ಉಳಿದಿಲ್ಲ. ಅದಕ್ಕೆ ತಾವೆಲ್ಲರೂ ಆಡಳಿತ ಮಂಡಳಿ ಸದಸ್ಯರದ್ರಿ, ಮುಖಂಡರದ್ರಿ, ತಾವೆಲ್ಲರೂ ಜೋರು ಪ್ರಮಾಣದಲ್ಲಿ ಇಲೆಕ್ಷನ್ ಮಾಡೋಣ್ರಿ. ಯಾಕಂದ್ರೆ ಸುಮಾರು ಎಂಬತ್ತೊಂಬತ್ತು ಸಾವಿರ ಮತದಾರ ಬಂದ್ರಂದ್ರೆ ಇದು ಒಂದು ಎಮ್ ಎಲ್ ಎ ಎಲೆಕ್ಷನ್ ಆದಂಗೆ ಆಗ್ತೈತೆ. ಯಾಕಂದ್ರೆ ಎಲ್ಲರಿಗೂ ಮತದಾನ ಹಾಕಿರ್ತೈತೆ. ಅದಕ್ಕೆ ನೀವೆಲ್ಲ ರೆಡಿ ಆಗಬೇಕು. ಗಾಡಿ ಗೋಡ ಎಲ್ಲ ನಮ್ದು ಇರ್ತೈತಿ, ನೀವು ಮಾಡಿರಿ ಎಲೆಕ್ಷನ್ ಅಲ್ಲ. ಅದಕ್ಕೆ ಅದಕ್ಕೋಸ್ಕರ ಏನು ನಮ್ದು ಗೊತ್ತಾಯ್ತಿಲ್ಲ ರೀ ಗೌಡ್ರೆ, ಗೊತ್ತಾಯ್ತಿಲ್ಲ ಇದಂದ್ರೆ ಗೊತ್ತಾಯ್ತಿಲ್ಲ. ಅದಕ್ಕೆ ಅದಕ್ಕೆ ಎಲ್ಲ ಅಲ್ಲ, ಗಾಡಿ ಗೋಡ ಎಲ್ಲನೂ ನಾವು ಮಾಡ್ತಾರೆ ಅಣ್ಣ ಸಾಹೇಬ್ ಜೊಲ್ಲೆ ನಾವು ರೀ. ಅದಕ್ಕೆ ನೀವು ಗಾಡಿ ಓಡಿಸ್ರಿ ಜಯಗೌಡ್ರೆ, ಬಿಡಬೇಡ್ರಿ ಒಟ್ಟು. ಯಾಕಂದ್ರೆ ಮ ಚಲೋ ಕೆಲಸ ಮಾಡತ್ತೀರಿ, ಇನ್ನೂ ಚಲೋ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಾವೆಲ್ಲ ಒಂದು ಟಿ ಸಿ ಕೇಳಕ್ಕೆ ಮೂರು ಮೂರು ತಿಂಗಳು ಒಂದು ಕಡೆ ಹೋಗಿ ನಿಲ್ಬಾರ್ದು. ಎರಡು ಕಂಬ ಬೇಕಂದ್ರೆ ಇನ್ನೊಂದು ಕಡೆ ಹೋಗಿ ಕಾಯಬಾರ್ದು. ಇವತ್ತಾತಂದ್ರೆ ಡೈರೆಕ್ಟ್ರುಗಳಿಗೆ ಪವರ್ಸ್ ಕೊಡಬೇಕು, ಅಲ್ಲೇ ರೈತರು ಬಂದು ಅವ್ರನ್ನ ಕೆಲಸ ಮಾಡ್ಕೊಬೇಕು. ಮಾಡೋದಿಲ್ಲ ಅಂದ್ರೆ ಯಾಕ್ರು ಅಂತೇಳಿ ನೀವು ಅವ್ರ ನಗದಿ ಕ್ವಶನ್ ಮಾಡಿ ಕೇಳ್ಬೋದು. ಅದಕ್ಕೆ ಇದೆಲ್ಲ ನಿಮ್ಮ ಒಳ್ಳೆಯ ಉಜ್ವಲ ಭವಿಷ್ಯತಿ ದಯಮಾಡಿ. ಯಾಕಂದ್ರೆ ನಾವೆಲ್ಲ ಮಾತಾಡ್ತಿರ್ತೀವಿ. ಯಾಕಂದ್ರೆ ಮೊನ್ನೆಲ್ಲ ನಾವು ಸಂಕೇಶ್ವರ ಹುಕ್ಕೇರಿ ಮುಖಂಡರು ಅಣ್ಣ ಸಾಹೇಬ್ ಜೊಲ್ಲೆ ಮಾತಾಡ್ತೀವಿ. ಇಡೀ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಹುಕ್ಕೇರಿ ವಿಧಾನಸಭಾ ಮತದಾರ ನೀವು ಏನು ಅದ್ರಿ, ನಿಮ್ಮಂಥವ್ರ ದೇಶನಾಗ ಇಷ್ಟು ಒಳ್ಳೆ ಮಂದಿ ಎಲ್ಲೂ ಇಲ್ಲ ಇಡೀ ದೇಶದೊಳಗೆ, ಬರೀ ಇಲ್ಲೆಲ್ಲ. ಅಂದ್ರೆ ಎಷ್ಟಂದ್ರೆ ನೀವು ಇಂಥದಂಥ ಸಮಾಧಾನ ಶಾಂತ, ಯಾರಿಗೂ ಪ್ರಶ್ನೆ ಮಾಡೋದಿಲ್ಲ, ಪಾಪ ಸುಮ್ಮನೆ ಇರ್ತೀರಿ. ನಮ್ಮ ಕಡೆ ಆದ್ರೆ ನಮ್ಮ ಮಂದಿ ಬಂದು ಜಗಳ ತೆಗಿತಾರೆ ಆಗ. ಯಾಕಂದ್ರೆ ಬಂದ ಕೇಸ್ ಯಾಕಂತೇಳಿ ಇಷ್ಟು ನಾವಿದ್ರು ಸಮೀಪ ಇದ್ರು ಮಂದಿ ನಮಗೆ ಬಂದು ಪ್ರಶ್ನೆ ಮಾಡ್ತಾರೆ, ಕೇಳ್ತಾರೆ. ಅದಕ್ಕೆ ನಾವೆಲ್ಲ ಎಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತೀವಿ. ನೀವು ಒಂದೇ ಮಾತು ಹೇಳ್ತೀವಿ, ಹೋದ ಸಲ ಎಮ್ ಎಲ್ ಎ ಎಲೆಕ್ಷನ್ ಆತ್ರಿ, ಎಲ್ಲ ಕಡೆ ನಮ್ಮ ಬಿ ಜೆ ಪಿ ಬಿತ್ತು. ನಾವು ಹೋದ ಸಲ ಚುನಾವಣೆಗೆ ಹೋಗಿಲ್ಲ, ಪ್ರಚಾರಕ್ಕೆ ಹೋಗಿಲ್ಲ, ಬರೀ ಮನ್ಯಾಗ ಇದ್ದೀನಿ. ಮಂದಿ ನನಗೆ ಎಪ್ಪತ್ತೈದು ಸಾವಿರ ಲೀಡ್ ಆರಿಸಿ ತೊಗೊಂಬಂದ್ರೆ ನಾ ಎಲ್ಲೂ ಹೋಗಿಲ್ಲ ರೀ. ಯಾಕಂದ್ರೆ ಮಂದಿ ನನಗೂ ಕೇಳ್ತಾರೋ, ನಾ ತಪ್ಪು ಮಾಡ್ರೆ ಬೈತಾರೋ, ಅವ್ರು ಬೈದ್ನಾಗ ಅರ್ಥ ಇರ್ತೈತೆ, ತಿಳ್ಕೊತಾನ ಅವ್ರ ನಮ್ಮ ಮಂದಿ ಯಾಕೆ ಬೈತಾರ, ಏನೋ ತಪ್ಪು ಇರ್ಬೇಕಂತ. ಅದಕ್ಕೆ ನಾವು ಮಂದಿನ ಪ್ರಶ್ನೆ ಮಾಡೋಕೆ ಬಿಡ್ಬೇಕು, ಅವ್ರನ್ನ ಒತ್ತಿ ಹಿಡಿಬಾರ್ದು. ಅದಕ್ಕೆ ನಾವು ನಿಮ್ಗೆ ಒಳ್ಳೆಯ ಒಂದು ಅವಕಾಶ ಬಂದೈತಿ ವಿದ್ಯುತ್ ಸಹಕಾರಿ ಇತರ ಮುಖಾಂತರ. ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆಯಲ್ಲಿ ನಮ್ಮ ಪ್ಯಾನ ಅಪ್ಪನಗೌಡ ಪ್ಯಾನ್ ಹೆಸರ ಮೇಲೆ ನಾವು ಪ್ಯಾನಲ್ ಮಾಡ್ತಾಯಿದ್ವಿ, ಅದಕ್ಕೆ ಆಶೀರ್ವಾದ ಮಾಡಬೇಕು. ಅದ್ರಾಗ ಸತೀಶ್ ಜಾರಕಿಹೊಳಿ ಇರ್ತಾರೆ, ಅಣ್ಣಾ ಸಾಹೇಬ್ ಜೊಲ್ಲೆ ಇರ್ತಾರೆ, ನಾವು ಇರ್ತೀವಿ, ಎಲ್ಲ ಪಕ್ಷ ಕೂಡಿ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ಅದ್ರ ಜೊತೆಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೇರವ್ರು, ಯಾಕಂದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿಗೆ ಅವರು ಪಾಪ ಕಣ್ಣು ಮುಚ್ಚಿ ಯಾರು ಬೇಡ ಅಂದರೂ ನೂರು ಕೋಟಿ ರೂಪಾಯಿ ಹಾಕಿಬಿಟ್ರು ಅವರು. ನೂರು ಕೋಟಿ ಅಂದರೆ ಒಳ್ಳೇದಾಗಲಿ ಫ್ಯಾಕ್ಟ್ರಿ ಅಂತೇಳಿ. ಈಗ ನೂರು ಕೋಟಿ ಹಾಕಿ ಇನ್ನೂ ಮುನ್ನೂರು ಕೋಟಿ ರೂಪಾಯಿ ಹಾಕಕ್ಕೆ ತಯಾರಿದ್ರು ಅವ್ರು ಶುಗರ್ ಫ್ಯಾಕ್ಟ್ರಿಗೆ ಹಾಕಿ ಇಡೀ ಅದನ್ನು ಅಗದಿ ಒಳ್ಳೆ ಫ್ಯಾಕ್ಟ್ರಿ ಮನೆ. ಯಾಕಂದ್ರೆ ಅಪ್ಪನಗೌಡ್ರು ಕಟ್ಟಿದಂಥ ಫ್ಯಾಕ್ಟ್ರಿ ಮುಳುಗಬಾರ್ದು, ಹೋಗಬಾರ್ದು ಅಂತೇಳಿ ಇನ್ನೂ ಮೂರು ಕೋಟಿ ಮುನ್ನೂರು ಕೋಟಿ ಹಾಕಕ್ಕೆ ತಯಾರಿದ್ದಾಗ ಕೆಲವೊಂದು ಆಡಳಿತ ಮಂಡಳಿ ಸದಸ್ಯರು ಹೆಂಗೆ ಮಾಡ್ರಿ ಎಲ್ಲ ನೀವು ನೋಡಿರಿ. ಅದಕ್ಕೆ ಡೈರೆಕ್ಟ್ರುಗಳಲ್ಲಿ ಹೆಂಗೆ ಅದಾರ ಅಂದ್ರೆ ಒಂದು ವಾರ ಬಿಟ್ಟು ಮತ್ತು ನಮ್ಮ ಕಡೆ ಅವ್ರು ಬಂದ್ರೆ ಮತ್ತೆ ಆಶ್ಚರ್ಯ ಪಡಬೇಡ ಅವ್ರು. ಈಗ ಅಲ್ಲಿ ಅದಾರ ಈಗ ಡೈರೆಕ್ಟ್ರುಗಳು, ಮತ್ತೊಂದು ವಾರದಾಗ ಮತ್ತೆ ಈ ಕಡೆ ಬಂದ್ರೆ ಬಂದ್ರೆ ಅವ್ರು ಎಲ್ಲರೂ ರೀ. ಈಗ ಏಳು ಮಂದಿ ಜಗಳಾಡಿ ಅದಕ್ಕೆ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಮೀಡಿಯಾದವ್ರಿಗೆ ಅದೊಂದು ಹಬ್ಬ ಇದ್ದಂಗೆ ರೀ, ಒಮ್ಮೆ ಆ ಕಡೆ ಹೋತು, ಒಮ್ಮೆ ಈ ಕಡೆ ಹೋತು, ಬಾಲ್ ಅಲ್ಲಿ ಹೋತು, ಬ್ಯಾಟ್ ಇಲ್ಲಿ ಹೋತು ಅಂತ ಹೇಳ್ರಿ ಹಂಗೆ ಚಾಲನೆ ಇರ್ತೈತಿ. ಅದಕ್ಕೆ ಒಂದು ವಾರದಾಗ ಬಂದರೂ ಆಶ್ಚರ್ಯ ಪಡಂಗಿಲ್ಲ ಅವ್ರು, ಮತ್ತೆ ಯಾವಾಗ ಜಗಳಾಡ್ತಾರೆ ಗೊತ್ತಿಲ್ಲ. ಅದಕ್ಕೆ ಆದರೂ ನಾವು ಹೇಳಿದ್ವು ಅಣ್ಣ ಸಾಹೇಬ್ ಜೊಲ್ಲೆ, ಆಯ್ತಪ್ಪ ನೀವು ನಾವು ಬಿಟ್ಟು ಹೊಂಟಿದ್ರಿ, ಆ ಫ್ಯಾಕ್ಟ್ರಿ ಮಾತ್ರ ಹಾಳು ಮಾಡಬೇಡ್ರಿ, ಆ ಫ್ಯಾಕ್ಟ್ರಿ ಉಳಿಸ್ರಿ, ಬೆಳೆಸ್ರಿ, ರೈತರ ಫ್ಯಾಕ್ಟ್ರಿ ಐತೆ ಅಂತೇಳಿ ನಾವು ಅವ್ರ ಆಶೀರ್ವಾದ ಮಾಡಿ ಕಳಿಸಿದ್ವಿ. ಅದಕ್ಕೆ ಈ ವಿದ್ಯುತ್ ಸಹಕಾರಿ ಚುನಾವಣೆಯಲ್ಲಿ ತಾವೆಲ್ಲರೂ ನಮ್ಮ ಇದೇನು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರ ಮ್ಯಾಗೇನು ಪ್ಯಾನೆಲ್ ಮಾಡ್ತಾಯಿದ್ವಿ, ಆ ಪ್ಯಾನೆಲ್ಗೆ ತಾವು ಆಶೀರ್ವಾದ ಮಾಡಬೇಕು, ಗೆಲ್ಲಿಸ್ಬೇಕು, ನಿಮ್ಮೆಲ್ಲರ ಸೇವಾ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ಇವತ್ತು ಸಂಕೇಶ್ವರದಲ್ಲಿ ಎಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಯಶಸ್ಸು ಮಾಡೋದಕ್ಕಾಗಿ ತಮಗೂ ಮತ್ತು ವೇದಿಕೆ ಮೇಲೆ ಎಲ್ಲ ಗೌರವ ಅತಿಥಿ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಈಗ ಇನ್ನೊಂದೆಲ್ಲ ಹೇಳತ್ತಾರ ಲೀಡ್ರುಗಳು ರೀ, ಈ ಪೊಲೀಸ್ ಸ್ಟೇಷನು ತಹಸೀಲ್ದಾರ್ ಆಫೀಸ್ ಭಾಳ ಕಿರಿಕಿರಿ ಆಗ್ತೈತತ್ತ, ಏನು ಅಂಜಬೇಡ್ರಿ ಅಣ್ಣ ಸಾಹೇಬ್ ಜೊಲ್ಲೆ, ನಾವು ಇಲ್ಲೇ ಇರ್ತೀವಿ, ಬೇಕಾದ್ರೆ ಇಬ್ಬರು ಕೂಡ ನೀವೆಲ್ಲ ಹ್ಞೂ ಅಂದ್ರೆ ಒಂದು ಸಂಕೇಶ್ವರದಾಗ ಆಫೀಸು ತೆಗಿತೀವಿ ರೀ, ನೀವೆಲ್ಲ ಹ್ಞೂ ಅಂದ್ರೆ ಹ್ಞೂ ಅಂದ್ರೆ ಇಬ್ಬರು ಕೂಡಿ ತೆಗಿತೀವಿ, ಏನು ಅಂಜಕ್ಕೆ ಹೋಗ್ಬೇಡ್ರಿ, ಪೊಲೀಸರು ಅದು ಎಲ್ಲ ನಾವು ಇರ್ತೀವಿ, ಅದಕ್ಕೆ ಮಾಡು ನಾವು ಹಿಡಿದು ಯಾರಿಗೆ ಹೋಗಬಾರ್ದಿತ್ತು, ಈಗ ಅನಿವಾರ್ಯ ಇದೆ. ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳೋದು ಮರ್ತು ಈಗ ಹೇಳ್ಬಿಡ್ತೀನಿ ರೀ. ಸುಮಾರು ಇಪ್ಪತ್ತಾರು ವರ್ಷದಿಂದ ನಿಮ್ಮ ಹುಕ್ಕೇರಿ ತಾಲೂಕಲ್ಲಿ ಡಿ ಸಿ ಸಿ ಬ್ಯಾಂಕ್ ಒಟ್ಟೆ ಎಲೆಕ್ಷನ್ ಆಗಿಲ್ಲ ರೀ. ಇಪ್ಪತ್ತಾರು ವರ್ಷ ಆತು ಒಟ್ಟೆ ಇಲ್ಲ. ಆ ಸೊಸೈಟಿ ಸೆಕ್ರೆಟ್ರಿ ಎಲ್ಲಿದಾನೋ, ಚೇರ್ಮನ್ ಎಲ್ಲಿದಾನೋ, ಮೆಂಬರ್ ಎಲ್ಲ ಯಾರೂ ಮಾರಿಸಿದಕ್ಕೆ ನೋಡಿಲ್ಲ ಹೋಗಿ ಅವ್ರದ್ದು ಇಪ್ಪತ್ತು ವರ್ಷ ಆಗಿಲ್ಲ. ನೀವೆಲ್ಲರೂ ಹ್ಞೂ ಅಂತ ಆಶೀರ್ವಾದ ಮಾಡ್ರೆ ಡಿ ಸಿ ಸಿ ಬ್ಯಾಂಕು ಒಂದು ಕ್ಯಾಂಡಿಡೇಟ್ ಹಾಕ್ತು, ಗೆಲ್ಲಿ ಬೇಕಾದ್ರೆ ಸೋಲಿ, ನೀವು ಹ್ಞೂ ಅಂದ್ರೆ ಅದನ್ನು ಒಂದು ಡಿ ಸಿ ಸಿ ಬ್ಯಾಂಕ್ ಒಬ್ಬನ ಅದೇ ಯಾರು ಅಭ್ಯರ್ಥಿನ ಒಳ್ಳೆಯವ್ನು ನಿಲ್ಲಿಸ್ತವ್ರೆ, ನಿಲ್ಲಿಸ್ತಂದ್ರೆ ಗೆಲ್ಲಬೇಕಂತೆಲ್ಲ ಚುನಾವಣೆ ಆಗಲ್ರಿ. ಅದಕ್ಕೆ ಸೊಸೈಟಿಗೆ ಹೋಗಿ ಅವರು ಭೇಟಿಯಾಗಲಿ, ಕೈ ಮುಗಿಲಿ. ಅದಕ್ಕೆ ನಾವು ಅದನ್ನು ಅಂದರೆ ಈ ಬ್ಯಾಂಕ್ದಾಗ ಚರ್ಚೆ ಮಾಡತ್ತೀವಿ. ಅದಕ್ಕೆ ಆಗಸ್ಟ್ ಹತ್ತು ನಂತರ ಡಿ ಸಿ ಸಿ ಬ್ಯಾಂಕ್ ಸಂಬಂಧಪಟ್ಟಾಗ ಒಂದು ಮೀಟಿಂಗ್ ಮಾಡಿ ಒಟ್ಟು ಈ ಸಲ Hukkeri taluk D C C bank election ಮಾಡೋಣ್ರಿ. ಗೆಲ್ಲೋದು ಸೋಲೋದು ಅದು ನಮ್ಮ ಹಣೆಬರ, ನಿಮ್ಮ ಆಶೀರ್ವಾದ. ಅದಕ್ಕೆ ಇದು ಸಲ ಈ ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಅಣ್ಣಾ ಸಾಹೇಬ್ ಜೊಲ್ಲೆ ನಾವು ಮಾಡಿಸ್ತೇವೆ ಈ ವೇದಿಕೆ ಮುಖಾಂತರ ತಮ್ಗೆ ಇದೊಂದು ವಿಷಯ ಹೇಳಬೇಕಾಯ್ತು. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಸಹಕಾರ ಕೊಟ್ಟಿದಂಥ ಇಲ್ಲಿ ನೆರವೇರಿದಂಥ ಸಮಸ್ತ ಎಲ್ಲ ಗುರು ಹಿರಿಯರು ತಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸೌಕರ್ಯ ಟಿ ಸಿ.
ಏನ ರವಿ ಉಳ್ದಿದ್ದು ನೀನೇ ಹೇಳ, ನೀ ಹೇಳ ಅದನ್ನಲ್ಲ. ಹ್ಞೂ ಅದ.